Hi everyone, welcome back to my channel. So after long time tarot reading ಮಾಡ್ತಾಯಿದ್ದೀನಿ. I think ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರಿ ವಿಡಿಯೋಗೋಸ್ಕರ. I am sorry, but ಇವತ್ತು ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಆಗಸ್ಟ್ ಮಂತ್ ತಿಂಗಳ love ಲೈಫ್ ರಿಲೇಟೆಡ್ ನಾನು ಮಾಡ್ತಾಯಿದ್ದೀನಿ. 10 ಡೇಸ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ, ಬಟ್ ಇನ್ನೂ 20 ಡೇಸ್ ಇದೆ ನಮಗೆ. ಸೊ ಈ ಒಂದು 20 ಡೇಸಲ್ಲಿ ಯಾವೆಲ್ಲ ಪ್ರಿಡಿಕ್ಷನ್ಸ್ ಟ್ಯಾರೋ ಮುಖಾಂತರ ಬರುತ್ತೆ ಅಂತ ನೋಡೋಣ. ಹಾಗೆ ಇಲ್ಲಿ ಎರಡು ಪೈಲನ್ನು ಕೊಟ್ಟಿದ್ದೀನಿ. ನೀವು ನಿಮ್ಮ ಪಾರ್ಟ್ನರ್ ನೇಮ್ ಯಾವ ಲೆಟರಿಂದ ಸ್ಟಾರ್ಟ್ ಆಗುತ್ತೆ ಆ ಪೈಲ್ನ ನೀವು ಚೂಸ್ ಮಾಡಬೇಕಾಗತ್ತೆ. ಸೊ ಆದಷ್ಟು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಪೈಲ್ಸ್ನ. I hope ಇದು ನಿಮ್ಗೆ ಕಾಣಿಸ್ತಿದೆ ಅಂದ್ಕೊತೀನಿ. ಯಾವ ಪೈಲಲ್ಲಿ ನಿಮ್ಮ ಪಾರ್ಟ್ನರ್ ಅವರ ಹೆಸರಿನ ಮೊದಲ ಅಕ್ಷರ ಇದೆ ಅದನ್ನು ನೀವು ಚೂಸ್ ಮಾಡಬೇಕಾಗತ್ತೆ. ಹಾಗೆ ಇದು ಜಸ್ಟ್ ಜನರಲ್ ರೀಡಿಂಗ್, ನಿಮ್ಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಆ್ಯಂಡ್ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನು ಅಂತ ಅಂದರೆ, ರಿಲೇಷನ್ಶಿಪ್ ಹೀಲಿಂಗ್. ಯಾರೆಲ್ಲ ಬ್ರೇಕಪ್ ಸಿಚುಯೇಷನ್ನ ಫೇಸ್ ಮಾಡ್ತಾ ಇದ್ದೀರಾ, ರೀಕನ್ಸಿಲೇಷನ್ಗೆ ವೆಯ್ಟ್ ಮಾಡ್ತಾ ಇದ್ದೀರಾ, ಸಮ್ ಬ್ಲಾಕೇಜಸ್ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ರಿಲೇಷನ್ಶಿಪ್ ಹೀಲಿಂಗನ್ನು ತೊಗೊಳ್ಬಹುದು. ಆ್ಯಂಡ್ ಆಲ್ಸೋ ಟ್ಯಾರೋ ಕೋರ್ಸ್ ಕಲಿಬೇಕು ಅಥವಾ ಪರ್ಸ್ನಲ್ ರೀಡಿಂಗ್ ತೊಗೊಳ್ಬೇಕು ಅಂತಾದರೆ ಡೆಫಿನೆಟ್ಲಿ WhatsApp ಮೆಸೇಜ್ ಮಾಡಬಹುದು. ಸೊ ಎಲ್ಲದಕ್ಕೂ ಒಂದೇ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಆಲ್ಸೋ ಬ್ರೇಸ್ಲೆಟ್ಸ್ ಅವೈಲಬಲ್ ಇದೆ. ಬ್ರೇಸ್ಲೆಟ್ಸ್ನ ಪರ್ಚೇಸ್ ಮಾಡಬೇಕು ಅಂತ ಇದ್ದರೂ ಸಹ WhatsApp ನಂಬರ್ಗೆ ಮೆಸೇಜ್ ಮಾಡಬಹುದು. ಸೊ ತಡ ಮಾಡೋದು ಬೇಡ, let's start the readings. First ಇಲ್ಲಿ ಪೈಲ್ 1 ಯಾರೆಲ್ಲ ಚೂಸ್ ಮಾಡಿದ್ದೀರಿ, ನಿಮಗೆ ಏನೆಲ್ಲ ಗೈಡೆನ್ಸ್ ಬರ್ತಾ ಇದೆ ನೋಡೋಣ. ಇಲ್ಲಿ ಆದಷ್ಟು ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗನ್ನು ನೋಡಿ, because ಇದೊಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ತೊಗೊಳ್ಳಿ, ನಿಮ್ಮ ಸಿಚುಯೇಷನ್ಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತೊಗೊಳ್ಳಿ. Because thousands of people ನೋಡ್ತಾ ಇರ್ತೀರ, ವಿಡಿಯೋನ ಕಂಪ್ಲೀಟಾಗಿ ನೋಡಿದರೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಓಕೆ, ಬೇಗನೆ ಕಾರ್ಡ್ಸ್ ಬಿದ್ದಿದೆ. ಓಕೆ, ಫಸ್ಟ್ ಇಲ್ಲಿ ನನಗೆ 9 of Cups, Lovers card ಬಂದಿದೆ, beautiful card, Ace of Wands ಇದೆ. ಹಾಗೆ ಬಟ್ ಇಲ್ಲಿ the Moon card ಬರ್ತಾ ಇದೆ. ಓಕೆ, ಸೊ ಈ ಒಂದು ರೀಡಿಂಗ್ ಏನು ಹೇಳ್ತಾ ಇದೆ ಅಂತಂದರೆ, so bottom of the deck ಏನು ಬಂದಿದೆ ನೋಡೋಣ. ಸೊ ಕಿಂಗ್ ಆಫ್ ಕಪ್ಸ್ ಇದೆ bottom of the deck. Okay, the Lovers card ಇಲ್ಲಿ ಇರೋದ್ರಿಂದ ತುಂಬ ಜನ ಇಲ್ಲಿ ರೀಕನ್ಸಿಲೇಷನ್ಗೆ ವೆಯ್ಟ್ ಮಾಡ್ತಾಯಿದ್ದೀರಾ ಅಂತ ಬರ್ತಾ ಇದೆ. ನೀವು ಎಷ್ಟು ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ, ಈ ಪರ್ಸನ್ನ ಯಾವಾಗ ನೋಡ್ತೀರಾ ನೀವು, ಯಾವಾಗ ಇವರನ್ನು ನೀವು ಮೀಟ್ ಮಾಡ್ತೀರಾ, ಇದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಬರ್ತಾ ಇದೆ. ಆಗಸ್ಟ್ ಮಂತಲ್ಲಿ ನೀವು ತುಂಬ ಲೋ ಫೀಲ್ ಆಗಬಹುದು, ನಿಮಗೆ ತುಂಬ ಮೂಡ್ ಸ್ವಿಂಗ್ಸ್ ಆಗಬಹುದು. ಈ ವ್ಯಕ್ತಿನ ನೀವು ತುಂಬಾ ಮಿಸ್ ಮಾಡ್ಕೊಳ್ತೀರಾ ಅಂತ ಹೇಳ್ಬೋದು. ನೈನ್ ಆಫ್ ಕಪ್ಸಲ್ಲಿ ಬರ್ತಾ ಇರೋದ್ರಿಂದ ಇಲ್ಲಿ ಇಬ್ಬರೂ ಸಹ ತುಂಬ ಒಂದು ಅಂಡರ್ಸ್ಟ್ಯಾಂಡಿಂಗ್ಸಲ್ಲಿ ಇದ್ರಿ, ತುಂಬ ಖುಷಿಯಾಗಿ ಇದ್ರಿ, ಈ ಒಂದು ರಿಲೇಷನ್ಶಿಪ್ ತುಂಬ ಹ್ಯಾಪಿಯಾಗಿತ್ತು ಅಂತ ಬರ್ತಾಯಿದೆ. ಬಟ್ ಸಮ್ವೇರ್ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಿಂದ ನಿಮ್ಮಿಬ್ಬರ ಮಧ್ಯೆಯಲ್ಲಿ ಬ್ರೇಕಪ್ ಆಗಿರಬಹುದು. ಮೇಜರ್ಲಿ ಇದು ಥರ್ಡ್ ಪಾರ್ಟಿಯಿಂದ ಆಗಿರೋದು ಅಂತ ಬರ್ತಾ ಇದೆ. ಒಂದು ಫೀಮೇಲ್ ಎನರ್ಜಿಯಿಂದ ಇಲ್ಲಿ ಈ ಒಂದು ರಿಲೇಷನ್ಶಿಪ್ ಕಟ್ ಆಗಿರೋದು. ಇಲ್ಲಿ ಮೇಜರ್ಲಿ ಒಂದು ಮೂರನೇ ವ್ಯಕ್ತಿಯಿಂದ ಈ ಒಂದು ಸಂಬಂಧ ದೂರ ಆಗಿರಬಹುದು ನಿಮ್ಮಿಂದ. Because ಈ ಪರ್ಸನ್ ಇನ್ನೊಂದು ರಿಲೇಷನ್ಶಿಪ್ಪಲ್ಲಿ ಇದ್ದರು ಅಂತ ಬರ್ತಾ ಇದೆ. ಆ್ಯಂಡ್ ಈ ಪರ್ಸನ್ ಒಂದು ಸಲ ಇದ್ದ ಹಾಗೆ ಇನ್ನೊಂದು ಸಲ ಇರೋದಿಲ್ಲ, ತುಂಬ ಮೂಡಿ ಅಂತ ಹೇಳ್ಬೋದು. ಹಾಗೆ ಅಫ್ಕೋರ್ಸ್ ಇದು ಮೂಡಿ ಅಂತ ಅಂದ ತಕ್ಷಣ ಎಲ್ಲರೂ ಮೂಡ್ ಸ್ವಿಂಗ್ಸ್ ತಪ್ಪು ಅಂತ ಹೇಳಲ್ಲ. ಬಟ್ ಈ ಪರ್ಸನ್ ಎಲ್ಲೋ ಒಂದು ಕಡೆ ನಿಮಗೆ ಚೀಟ್ ಮಾಡ್ತಾಯಿದ್ರು ಮುಂಚೆಯಿಂದನೂ. Because the major card the moon ಇಲ್ಲಿ ಬರ್ತಾ ಇರೋದ್ರಿಂದ ತುಂಬ ಬೇಗ ಇನ್ಫ್ಲೂಯೆನ್ಸ್ ಆಗ್ತಾರೆ ನಿಮ್ಮ ಪಾರ್ಟ್ನರ್. ಯಾರೇನೇ ಹೇಳಿದ್ರು ಅವರು ಹೇಳೋದನ್ನು ಆದಷ್ಟು ಬೇಗ ಕೇಳ್ತಾರೆ ಅಂತ ಬರ್ತಾ ಇದೆ. ತುಂಬ ಬೇಗ ಇನ್ಫ್ಲೂಯೆನ್ಸ್ ಆಗೋದ್ರಿಂದ ಇಲ್ಲಿ ಬೇರೊಬ್ಬರ ಮಾತು ಕೇಳಿಕೊಂಡು ಇಲ್ಲಿ ನಿಮ್ಮಿಂದ ದೂರ ಆಗಿರಬಹುದು ಈ ವ್ಯಕ್ತಿ. ಬಟ್ ನಿಮ್ಮ ಮೇಲೆ ಇವ್ರಿಗೆ ಏನು ಮುಂಚೆ ಫೀಲಿಂಗ್ಸ್ ಇತ್ತು ಅದು ಇವಾಗಲೂ ಸಹ ಒಂದು ತುಂಬ ಹೊರಟೋಗಿದೆ ಅನ್ನೋದಕ್ಕಿಂತ ಸ್ವಲ್ಪನಾದರೂ ಫೀಲಿಂಗ್ಸ್ ಇದೆ. ಬಟ್ ಇಲ್ಲಿ ಕರೆಂಟ್ಲಿ ದೂರ ಇದ್ದೀರಾ, ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನಲ್ಲಿ ಇದ್ದೀರಾ. The lovers ಕಾರ್ಡಲ್ಲಿ ಬರ್ತಾ ಇರೋದ್ರಿಂದ the lovers ಕಾರ್ಡಲ್ಲಿ ಬಂದಿರಬಹುದು. ಬಟ್ ಇಲ್ಲಿ ನೀವು ಅವ್ರ ಜಾಗದಲ್ಲಿ ನಿಂತು ಯೋಚನೆ ಮಾಡಿಲ್ಲ, ಹಾಗೆ ಅವರು ನಿಮ್ಮ ಜಾಗದಲ್ಲಿ ನಿಂತು ಯೋಚನೆ ಮಾಡಿಲ್ಲ ಅಂತ ಬರ್ತಾ ಇದೆ. ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ರಿಲೇಷನ್ಶಿಪ್ ನಿಮ್ಮದು ಏನು ಮುಂಚೆ ಥರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನಿತ್ತು ಇವಾಗ ಆ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಬರ್ತಾ ಇದೆ. Because ಇವರು ನಿಮಗೆ ಏನು ಬೇಕು, ನಿಮ್ಮನ್ನು ತುಂಬ ಅರ್ಥ ಮಾಡ್ಕೊಳ್ತಾ ಇದ್ರು ಮುಂಚೆ. ಬಟ್ ಈ ಪರ್ಸನ್ ಸಡನ್ಲಿ ಚೇಂಜ್ ಆಗಿದ್ದಾರೆ. ಇವರ ಬಿಹೇವಿಯರ್ ಆಗಿರಬಹುದು, ನಿಮ್ಮನ್ನು ಟ್ರೀಟ್ ಮಾಡೋದಾಗಿರ್ಬೋದು, ಇದೆಲ್ಲವೂ ಸಹ ಈಗ ಕರೆಂಟ್ಲಿ ತುಂಬಾ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ನೈನ್ ಆಫ್ ಕಪ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ನೀವೇನಾದರೂ ಈ ಪರ್ಸನ್ ನನ್ನನ್ನು ನೆನೆಸ್ಕೊಳ್ತಾರಾ, ನನ್ನ ಮಿಸ್ ಮಾಡ್ಕೊಳ್ತಾರಾ, ಅಥವಾ ಇವರು ನನ್ನ ಬಿಟ್ಟು ನನ್ನ ನೆನಪಲ್ಲೇ ನೋವಲ್ಲಿದ್ದಾರಾ ಅಂತ ಅನ್ಕೋತಾ ಇದ್ದರೆ ಡೆಫಿನೆಟ್ಲಿ ನೀವು ಒಂದು ಡೆಲ್ಯೂಷನಲ್ಲಿ ಇದ್ದೀರಾ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನೀವು ಅನ್ಕೋತಾ ಇದ್ದೀರಾ ಈ ಪರ್ಸನ್ ತುಂಬ ನೋವು ಅನುಭವಿಸ್ತಾ ಇದ್ದಾರೆ, ಇವ್ರು ತುಂಬ ನೋವು ಪಡ್ತಾರೆ ಅಂತ. ಬಟ್ ನೋ, ಇವರು ಹ್ಯಾಪಿಯಾಗಿ ಇದ್ದಾರೆ ಅಂತ ಬರ್ತಾ ಇದೆ.
ಯಾರು ಇಲ್ಲಿ ಥರ್ಡ್ ಪಾರ್ಟಿ ಆಗಿದ್ರು, ಯಾವ ಒಂದು ಮೂರನೇ ವ್ಯಕ್ತಿಯಿಂದ ನೀವಿಬ್ಬರು ದೂರ ಆಗಿದ್ರಿ, ಅವ್ರ ಜೊತೆನೇ ಅವರು ತುಂಬ ಖುಷಿಯಾಗಿಯೇ ಇದ್ದಾರೆ ಅಂತಲೂ ಬರ್ತಾಯಿದೆ. ಸೊ ತುಂಬ ಬೇಗನೆ ಈ ಪರ್ಸನ್ನ ಟ್ರಸ್ಟ್ ಮಾಡಿದ್ದೀರಾ, ಒಂದು ಲಸ್ಟ್ ಎನರ್ಜಿ ಸಹ ಇಲ್ಲಿ ಬರ್ತಾ ಇದೆ. ಈ ಪರ್ಸನ್ಗೆ ಸ್ವಲ್ಪ ಏನೇ ಹೇಳಿದ್ರು ಆಕ್ಸೆಪ್ಟ್ ಮಾಡ್ಕೊಳ್ಳೋದು ಕಡಿಮೆ ಅಂತಲೂ ಬರ್ತಾ ಇದೆ. ಹಾಗೆ ಇಲ್ಲಿ ನೀವೇನಾದರೂ ರೀಕನ್ಸಿಲೇಷನ್ಗೆ ವೆಯ್ಟ್ ಮಾಡ್ತಾಯಿದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಆಗತ್ತೆ, ಬಟ್ ಸಮ್ ಕೇಸಸಲ್ಲಿ ರೀಕನ್ಸಿಲೇಷನ್ ಆಗೋದು ತುಂಬಾ ಕಡಿಮೆ ಇದೆ. Because ಈ ಪರ್ಸನ್ ಆಲ್ರೆಡಿ ಥರ್ಡ್ ಪಾರ್ಟಿಯಿಂದ ಇನ್ಫ್ಲೂಯೆನ್ಸ್ ಆಗಿರೋದ್ರಿಂದ ಮತ್ತೆ ನಿಮ್ಮನ್ನು ಇಲ್ಲಿ ಮುಂಚೆ ಥರ ನಿಮ್ಮನ್ನು ಮಾತಾಡ್ಸೋದಾಗಿರ್ಬೋದು, ಅಥವಾ ನಿಮ್ಮ ಜೊತೆಗೆ ಅವರು ಹೇಗೆ ನಡ್ಕೊಳ್ತಾಯಿದ್ರು ಮುಂಚೆ ಅದೇ ರೀತಿ ಮತ್ತೆ ನಡ್ಕೊಳ್ಳೋದು ತುಂಬ ಕಡಿಮೆ ಚಾನ್ಸಸ್ ಇದೆ ಅಂತಲೂ ಬರ್ತಾ ಇದೆ. ಸೊ ಆದಷ್ಟು ಇಲ್ಲಿ ಯಾರೆಲ್ಲ ಈ ಥರ ಸಿಚುಯೇಷನ್ನ ಫೇಸ್ ಮಾಡ್ತಾಯಿದ್ದೀರಾ, ಡೆಫಿನೆಟ್ಲಿ ನೀವು ಮೂವ್ ಆನ್ ಆಗಬಹುದು ಈ ಒಂದು ರಿಲೇಷನ್ಶಿಪ್ಪಿಂದ. It's for your good only. ಜಾಸ್ತಿ ನೆಗೆಟಿವ್ ಥಿಂಕ್ ಮಾಡ್ದಲೆ. ಸೊ ನಿಮಗೆ ಏನು ಅನಿಸುತ್ತೆ ಅದನ್ನು ನೀವು ಮಾಡ್ಬೋದು. ನಿಮಗೆ ಯಾವ ಡಿಸಿಷನ್ ತೊಗೊಳ್ಬೇಕನ್ಸುತ್ತೆ ಆ ಡಿಸಿಷನ್ಸ್ನ ನೀವು ತೊಗೊಳ್ಬಹುದು. Thank you so much. ಹಾಗೆ ಇದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. ನಿಮ್ಗೆ ಏನು ರೆಸೊನೇಟ್ ಆಗಿದೆ ಅದನ್ನು ತಗೊಳ್ಳಿ, ಯಾವುದು ನಿಮಗೆ ರೆಸೊನೇಟ್ ಆಗಿಲ್ಲ ಅದನ್ನು ನೀವು ಬಿಡ್ಬೋದು. Thank you. Welcome pile 2. Pile 2 ಯಾರೆಲ್ಲ ಚೂಸ್ ಮಾಡಿದ್ದೀರಾ, ನಿಮಗಾಗಿ ಆಗಸ್ಟ್ ಮಂತ್ love life ಏನೆಲ್ಲ ಬರುತ್ತೆ ಅಂತ ನೋಡೋಣ. ಸೊ ನಿಮಗೆ ಯಾವ್ದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಹಾಗೆ ಇದು ಜಸ್ಟ್ ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ.
ಸೊ ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗನ್ನು ನೋಡಿ, ಹಾಗೆ ನಿಮ್ಮ ಪರ್ಸನ್ ನೇಮನ್ನು 3 ಟೈಮ್ಸ್ ಹೇಳಿ ಅಂತ ಹೇಳ್ತೀನಿ. Okay, the first card Magician ಇದೆ ಆ್ಯಂಡ್ 2 ಆಫ್ ವ್ಯಾಂಡ್ಸ್ ಬರ್ತಾ ಇದೆ, Queen of Wands, 9 of Swords ಇಲ್ಲಿ ಬರ್ತಾ ಇದೆ. ಸೊ ಫಸ್ಟ್ ಇಲ್ಲಿ ಹೇಳ್ಬಿಡ್ತೀನಿ ನಿಮಗೆ, ಆಗಸ್ಟ್ ಮಂತಲ್ಲಿ ಒಂದು ಲಾಂಗ್ ಡಿಸ್ಟೆನ್ಸ್ ಏನಿದೆ ಅದು ಹೀಗೆ ಕಂಟಿನ್ಯೂ ಆಗುತ್ತೆ. ಇಲ್ಲಿ ನೀವು ಅವ್ರನ್ನ ಮೀಟ್ ಆಗೋದು ಕಡಿಮೆ ಚಾನ್ಸಸ್ ಇದೆ. ಹಾಗೆ the magician card ಇಲ್ಲಿ ಇರೋದ್ರಿಂದ ಇಲ್ಲಿ ಕಮ್ಯುನಿಕೇಷನ್ ನಿಮ್ಮಿಬ್ಬರ ಮಧ್ಯೆ ಆಗುತ್ತಾ, ಮತ್ತು ಕಮ್ಯುನಿಕೇಟ್ ಮಾಡ್ತೀರಾ ನೀವು ಈ ಮಂತಲ್ಲಿ ಅಂತ ಇದ್ದರೆ ಡೆಫಿನೆಟ್ಲಿ ಎಸ್, ಇಲ್ಲಿ ಕಮ್ಯುನಿಕೇಷನ್ ಚಾನ್ಸಸ್ ಇದೆ ಅಂತ ಹೇಳ್ತೀನಿ. ಆ್ಯಂಡ್ ಈ ಮಂತಲ್ಲಿ ನಿಮಗೆ ಒಂದು ಓವರ್ ಥಿಂಕಿಂಗ್ ಜಾಸ್ತಿ ಆಗಬಹುದು. 9 ಆಫ್ ಸ್ವೋರ್ಡ್ಸ್ ಬರ್ತಾ ಇರೋದ್ರಿಂದ ಡೇ ಆ್ಯಂಡ್ ನೈಟ್ ನೀವು ಈ ವ್ಯಕ್ತಿ ಬಗ್ಗೆನೇ ಯೋಚನೆ ಮಾಡೋದು, ಇವ್ರ ಬಗ್ಗೆನೇ ಪದೇ ಪದೇ ನಿಮಗೆ ಥಾಟ್ಸ್ ಬರ್ತಾ ಇರುತ್ತೆ 24/7. ನೀವು ಎಷ್ಟೇ ಅವಾಯ್ಡ್ ಮಾಡ್ಬೇಕು ಅಂದ್ಕೊಂಡ್ರೂ ಈ ವ್ಯಕ್ತಿ ನಿಮ್ಮ ಮನಸ್ಸಲ್ಲಿ ಆಳವಾಗಿ ಕೂತಿದ್ದಾರೆ ಅಂತ ಹೇಳ್ಬೋದು. ಅವ್ರ ಬಗ್ಗೆ ಯೋಚನೆ ನಿಮಗೆ ಇರ್ತಾನೆ ಇರುತ್ತೆ. ಆ್ಯಂಡ್ ಈ ಪರ್ಸನ್ನ ನೀವು ತುಂಬ ಮಿಸ್ ಮಾಡ್ಕೊಳ್ತೀರಾ ಅಂತ ಬರ್ತಾ ಇದೆ. ಆ್ಯಂಡ್ ನಿಮ್ಮ ಪರ್ಸನ್ ಇಲ್ಲಿ ಕಮ್ಯುನಿಕೇಟ್ ಮಾಡೋಕ್ಕೆ ರೆಡಿ ಆಗಿದ್ದಾರೆ ಅಂತ ಬರ್ತಾ ಇದೆ. ಆ್ಯಂಡ್ 2 ಆಫ್ ವ್ಯಾಂಡ್ಸ್ ಇಲ್ಲಿ ಇರೋದ್ರಿಂದ ಡೆಫಿನೆಟ್ಲಿ ಇಲ್ಲೊಂದು ಸೋಲ್ಮೇಟ್ ಕನೆಕ್ಷನ್ ಇದೆ ಅಂತಲೂ ಹೇಳ್ಬೋದು. ಲೈಕ್ ತುಂಬ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ ನಿಮ್ಮಿಬ್ಬರ ಮಧ್ಯೆ, ಅಷ್ಟೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿಲ್ಲ. ಸ್ವಲ್ಪ ಎಲ್ಲೋ ಒಂದು ಕಡೆ ಕ್ಲ್ಯಾಶಸ್ ಆಗಿರ್ಬೋದು, ಅದರ್ವೈಸ್ not ತುಂಬ ದೊಡ್ಡದಾಗೇನೋ ಆಗಿದೆ ಅಂತ ಇಲ್ಲ ಅಂತ ಬರ್ತಾ ಇದೆ. ಬಟ್ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಕರೆಂಟ್ಲಿ. ಬಟ್ this ಮಂತಲ್ಲಿ, ಈ ಮಂತಲ್ಲಿ ನೀವು ಕಮ್ಯುನಿಕೇಷನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಕ್ವೀನ್ ಆಫ್ ವ್ಯಾಂಡ್ಸ್ ಸಹ ಇಲ್ಲಿ ಬರ್ತಾ ಇರೋದ್ರಿಂದ ನೀವು ಹುಡುಗಿಯರು ಇಲ್ಲಿ ವಿಡಿಯೋ ನೋಡ್ತಾ ಇದ್ದರೆ ಅಥವಾ ನಿಮ್ಮ ಪಾರ್ಟ್ನರ್ ನೀವು ಹುಡುಗರು ವಿಡಿಯೋ ನೋಡ್ತಾ ಇದ್ದರೆ, ಸೊ ಇಲ್ಲೊಂದು ಫೀಮೇಲ್ ಎನರ್ಜಿ ಹೇಗಿದೆ ಅಂತಂದರೆ ತುಂಬ ಆ್ಯಂಬಿಷಿಯಸ್ ಆ್ಯಂಡ್ ತುಂಬ ಡ್ರೀಮ್ಸ್ ಇದೆ ಇವ್ರಿಗೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಒಂದು ಸ್ಟ್ರಾಂಗ್ ಎನರ್ಜಿ ಅಂತಲೇ ಹೇಳ್ಬೋದು. ಲೈಕ್ ತುಂಬ ಸಪೋರ್ಟಿವ್, ಏನೇ ಒಂದು ಕಷ್ಟ ಬಂದರೂ ನಿಮ್ಮ ಜೊತೆಗೆ ನಿಲ್ತೀನಿ ಅನ್ನೋ ಒಂದು ವ್ಯಕ್ತಿ ಅಂತಲೂ ಹೇಳ್ಬೋದು ಇವರು. ಆ್ಯಂಡ್ ನಿಮ್ಮ ಲೈಫಿಗೆ ಇಲ್ಲಿ ಒಂದು ರೈಟ್ ಪರ್ಸನ್ ಸಿಕ್ಕಿದ್ದಾರೆ ಅಂತಲೂ ಹೇಳ್ಬೋದು. ಸೊ ಈ ಒಂದು ಕ್ಲ್ಯಾಶಸ್ ಇರಬಹುದು ಅಷ್ಟೇ, ಬಟ್ ಇದು ಮತ್ತೆ ಮತ್ತೆ ರಿಯೂನಿಯನ್ ಆಗ್ತಾ ಇರುತ್ತೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಆಗೋ ಒಂದು ಜಗಳ ಕಾಮನ್ ಇರಬಹುದು, ಬಟ್ ನೀವು ಎಷ್ಟೇ ಜಗಳ ಆಡಿದ್ರು ಮತ್ತೆ ಇಲ್ಲಿ ಒಂದಾಗ್ತೀರಾ ಅಂತ ಬರ್ತಾ ಇದೆ. ಸೊ ರೀಕನ್ಸಿಲೇಷನ್, ಯಾರಾದರೂ ಬ್ರೇಕಪ್ಪೇ ಆಗಿಬಿಟ್ಟಿದೆ, ತುಂಬ ಓವರ್ ಥಿಂಕ್ ಮಾಡ್ತಾಯಿದ್ರೆ, ತುಂಬ ಡಿಪ್ರೆಷನ್ಗೆ ಹೋಗೋ ಥರ ನಿಮ್ಗೆ ಆಗ್ತಾಯಿದ್ರೆ, ಆದಷ್ಟು ಅದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. Because ಇಲ್ಲಿ ರೀಕನ್ಸಿಲೇಷನ್ ಚಾನ್ಸಸ್ ಸಹ ಇದೆ. So congratulations. So ಆಗಸ್ಟ್ ಮಂತಲ್ಲಿ positive vibes ಇದೆ. ಆಲ್ಸೋ ನಿಮ್ಮ ಥಾಟ್ಸ್ ಇನ್ನೂ ಜಾಸ್ತಿನೇ ಆಗ್ಬೋದು, ನಿಮಗೆ ಓವರ್ ಥಿಂಕಿಂಗ್ ಇನ್ನೂ ಜಾಸ್ತಿನೇ ಆಗ್ಬೋದು. ಸೊ ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳ್ತೀನಿ. Thank you so much. ಇದೊಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. ನಿಮ್ಗೆ ಏನು ರೆಸೊನೇಟ್ ಆಯಿತು ಅದನ್ನು ತೊಗೊಳ್ಳಿ, ಯಾವುದು ನಿಮ್ಗೆ ರೆಸೊನೇಟ್ ಆಗಿಲ್ಲ ಅದನ್ನು ಇಗ್ನೋರ್ ಮಾಡಿ. ಹಾಗೆ ಪರ್ಸ್ನಲ್ ರೀಡಿಂಗ್ ಆಗಿರಬಹುದು, ಬ್ರೇಸ್ಲೆಟ್ಸ್ ಆಗಿರಬಹುದು, ಏನಾದರೂ ಪರ್ಚೇಸ್ ಮಾಡಬೇಕು ಅಥವಾ ಕೋರ್ಸಸ್ನ ಕಲಿಬೇಕು, ಲಾ ಆಫ್ ಅಟ್ರಾಕ್ಷನ್ ಕಲಿಬೇಕು ಅಂತ ಇದ್ದರೆ ವಾಟ್ಸಪ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಮೆಸೇಜ್ ಮಾಡ್ಬೋದು. Thank you so much and God bless you all.